ಪಂಢರಾಪುರದಲ್ಲಿ ವಿಠಲರಾಯ ಇಟ್ಟಿಗೆಯ ಮೇಲೆ ನಿಂತಿದ್ದು ಯಾಕೆ? ನಿಂತ ನಿಂತಲ್ಲೇ ಕಲ್ಲಾಗಿ ಬಿಟ್ಟನ Panduranga? Pandharpur ಅನ್ನೋ ಕ್ಷೇತ್ರ ಹುಟ್ಟಿದ್ದಾದರೂ ಹೇಗೆ? ಕರ್ನಾಟಕಕ್ಕೂ Pandharpur ವಿಠಲನ ಮೂರ್ತಿಗೂ ಇರುವ ಸಂಬಂಧವೇನು ಅನ್ನೋದರ ಅಚ್ಚರಿ ಸಂಗತಿಗಳನ್ನೆಲ್ಲ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. Pandharpur ಕ್ಷೇತ್ರ ಸೃಷ್ಟಿಯಾಗಿದ್ದೇ ಒಬ್ಬ ಶ್ರೀಕೃಷ್ಣ ಭಕ್ತನಿಂದ. ಭಕ್ತನಿಂದಾಗಿ ಭಕ್ತಿಗೋಸ್ಕರವೇ ಸೃಷ್ಟಿಯಾದ ಶ್ರೀ ಕ್ಷೇತ್ರವಿದು. ವಿಠಲ ಅನ್ನೋ ಹೆಸರಿನಲ್ಲಿಯೇ ಈ ದೇಗುಲದ ಈ ದೇವರ ಹೆಸರು ನಿಂತಿದೆ. ಪಂಢರಾಪುರದ ದೇವಸ್ಥಾನವು ಬೆಳಗ್ಗೆ 4 ಗಂಟೆಯಿಂದ ರಾತ್ರಿ 11 ಗಂಟೆವರೆಗೆ ತೆರೆದಿರುತ್ತದೆ. ಪಂಢರಾಪುರವು ಬೆಂಗಳೂರಿನಿಂದ 630 ಕಿಲೋಮೀಟರ್ ದೂರದಲ್ಲಿದ್ದು, ಧಾರವಾಡದಿಂದ 290 ಕಿಲೋಮೀಟರ್ ದೂರದಲ್ಲಿದೆ. ಈ ಕ್ಷೇತ್ರದಲ್ಲಿ ನೆಲೆ ನಿಂತಿರುವ ದೇವರು ಕೇವಲ ನಾಮಸ್ಮರಣೆ ಮಾತ್ರದಿಂದಲೇ ಭಗವಂತನನ್ನು ಕಾಣಬಹುದು ಎಂಬ ಸಂದೇಶವನ್ನು ಸಾರಿದ್ದಾರೆ. ವಿಷ್ಣು ಸ್ವರೂಪಿಯಾದ ಈ ದೇವರು ತನ್ನ ಭಕ್ತನೋರ್ವನ ಆಗ್ರಹದ ಮೇರೆಗೆ ಆತನು ಬೀಸಿದ ಇಟ್ಟಿಗೆಯೊಂದರ ಮೇಲೆ ಸೊಂಟದ ಮೇಲೆ ಕೈಗಳನ್ನಿಟ್ಟು ನೆಲೆ ನಿಂತಿದ್ದಾನೆ. ಈ ಅದ್ಭುತ ಪ್ರಭಾವಶಾಲಿ ಮಹಿಮಾನ್ವಿತ ದೇವರನ್ನು ಕಾಣಲು ಪ್ರತಿ ವರ್ಷವೂ ಸಹಸ್ರಾರು ಮಂದಿ ಭಕ್ತಾದಿಗಳು ನೂರಾರು ಕಿಲೋಮೀಟರ್ ದೂರದಿಂದ ಕಾಲ್ನಡಿಗೆಯಲ್ಲೇ ಆಗಮಿಸುತ್ತಿರುತ್ತಾರೆ. ಈ ಪುರಾಣ ಪ್ರಸಿದ್ಧ ಬಹು ಪ್ರಭಾವಶಾಲಿ ದೇವರೇ ದೀನರ ದೇವರೆಂದು ಖ್ಯಾತಿಗೊಂಡ ಪಾಂಡುರಂಗ ವಿಠಲ. Pandharpur ಇದು ನಮ್ಮ ನೆರೆಯ ರಾಜ್ಯ ಮಹಾರಾಷ್ಟ್ರದಲ್ಲಿ ಭೀಮಾ ನದಿಯ ಬಲದಂಡೆಯಲ್ಲಿರುವ ಸೊಲ್ಲಾಪುರ ಜಿಲ್ಲೆಯಲ್ಲಿದೆ. ಈ ಸ್ಥಳದಲ್ಲಿ ಭೀಮಾ ನದಿಯು ಅರ್ಧಚಂದ್ರಾಕೃತಿಯಲ್ಲಿ ಹರಿಯುವುದರಿಂದ ಇಲ್ಲಿ ಭೀಮಾ ನದಿಗೆ ಚಂದ್ರಭಾಗ ಎಂದು ಸಹ ಹೆಸರಿಡಲಾಗಿದೆ. ಈ ನದಿಯಲ್ಲಿ ಸ್ನಾನವನ್ನು ಮಾಡಿದರೆ ಎಲ್ಲ ಪಾಪಗಳು ಪರಿಹಾರವಾಗುತ್ತವೆ ಎನ್ನಲಾಗುತ್ತದೆ. ನಮ್ಮ ನೆರೆಯ ಮಹಾರಾಷ್ಟ್ರ ರಾಜ್ಯದಲ್ಲಿ ಎಲ್ಲಕ್ಕಿಂತ ಹೆಚ್ಚು ಜನ ಭಕ್ತಾದಿಗಳು ನಡೆದುಕೊಳ್ಳುವ ಪರಮ ಪವಿತ್ರ ಕ್ಷೇತ್ರವೆಂದರೆ ಅದು Pandharpur. ಪಂಢರಾಪುರವು ಕರ್ನಾಟಕ ಹಾಗೂ ಮಹಾರಾಷ್ಟ್ರ ರಾಜ್ಯಗಳ ಗಡಿಗೆ ಬಹಳ ಸಮೀಪದಲ್ಲಿದೆ. ಇಲ್ಲಿಗೆ ಕರ್ನಾಟಕ ಹಾಗೂ ಆಂಧ್ರ ಪ್ರದೇಶದಿಂದ ಬರುವ ಭಕ್ತರ ಸಂಖ್ಯೆಯೂ ಅಪಾರವಾಗಿದೆ. ಪಂಢರಾಪುರದಲ್ಲಿ ನೆಲೆಸಿರುವ ವಿಠಲನಿಗೆ ವಿಠೋಬ, Panduranga ಎಂಬ ಹೆಸರುಗಳು ಇವೆ. ವಿಠೋಬ ಎಂದರೆ ವಿಠಲ ಬಾಬಾ ಎಂದರ್ಥ. ಮರಾಠಿ ಭಾಷೆಯಲ್ಲಿ ತಂದೆ ವಿಠಲ ಎಂದಾಗುತ್ತದೆ. ವಿಠ ಎಂದರೆ ಇಟ್ಟಿಗೆ ಎಂದರ್ಥ. ಇಟ್ಟಿಗೆಯ ಮೇಲೆ ನಿಂತಿರುವ ಪ್ರಭುವನ್ನು ಇಲ್ಲಿ ವಿಠಲ ಎಂದು ಕರೆಯುತ್ತಾರೆ. ಇನ್ನು Panduranga ಎಂದು ಕರೆಯಲು ಕೂಡ ಒಂದು ಕಾರಣವಿದೆ. ದ್ವಾರಕೆಯಿಂದ ಇಲ್ಲಿಗೆ ಬಂದ ಕೃಷ್ಣನ ಮುಖದ ಮೇಲೆ ಬಿಳಿಯ ಮರಳು ಇದ್ದ ಕಾರಣ Panduranga ಎಂದು ಕರೆಯಲಾಗುತ್ತದೆ. ಮರಾಠಿಯಲ್ಲಿ ಪಾಂಡ್ರ ಅಂದರೆ ಬಿಳಿಯ ಬಣ್ಣವೆಂದರ್ಥ. ಹೀಗೆ ಹೆಸರು ಬರಲು ಇಟ್ಟಿಗೆಯ ಮೇಲೆ ಒಂಟಿಗಾಲಲ್ಲಿ ನಿಲ್ಲಲು ಹಾಗೂ ಸೊಂಟದ ಮೇಲೆ ಕೈಯಿಟ್ಟುಕೊಂಡು ನಿಂತಿರುವ ವಿಠಲನ ಹಿಂದೊಂದು ಬಹುರೋಚಕ ಕಥೆಯೊಂದಿದೆ. ಆ ಕಥೆ ಆರಂಭವಾಗುವುದು ಪುಂಡರೀಕ ಎಂಬ ಭಕ್ತನಿಂದ. ಹಿಂದೆ ಪಂಢರಾಪುರದಲ್ಲಿ ಪುಂಡರೀಕ ಎಂಬಾತನು ತನ್ನ ವೃದ್ಧ ತಂದೆ ತಾಯಿಯರೊಂದಿಗೆ ವಾಸವಾಗಿರುತ್ತಾನೆ. ಆತನು ತನ್ನ ತಂದೆ ತಾಯಿಯರ ಪಾಲನೆ ಪೋಷಣೆಯ ಕಡೆಗೆ ಹೆಚ್ಚಾಗಿ ಗಮನ ಹರಿಸುತ್ತಿರುವುದಿಲ್ಲ.
ಹುಡುಗಾಟದ ಜೀವನವನ್ನು ನಡೆಸುತ್ತಾ ಕಾಲಹರಣವನ್ನು ಮಾಡುತ್ತಿರುತ್ತಾನೆ. ಒಮ್ಮೆ ಆತನಿಗೆ ಕಾಶಿಗೆ ಹೋಗಿ ಬರುವ ಆಸೆ ಆಗುತ್ತದೆ. ಆತನ ಪತ್ನಿ ಹಾಗೂ ವೃದ್ಧ ತಂದೆ ತಾಯಿಯರನ್ನು ಕರೆದುಕೊಂಡು ಕಾಶಿಗೆ ಹೊರಟು ಬಿಡುತ್ತಾನೆ. ದಾರಿಯಲ್ಲಿ ಒಂದು ದಟ್ಟ ಕಾಡು ಸಿಗುತ್ತದೆ. ನಡೆದು ನಡೆದು ಸುಸ್ತಾದ್ದರಿಂದ ವಿಶ್ರಾಂತಿ ಪಡೆಯಲು ಆ ಕಾಡಿನಲ್ಲಿದ್ದ ಆಶ್ರಮವೊಂದರತ್ತ ಧಾವಿಸುತ್ತಾನೆ. ಅದು ಕುಕ್ಕುಟ ಎಂಬ ಋಷಿಗಳ ಆಶ್ರಮವಾಗಿರುತ್ತದೆ. ಋಷಿವರ್ಯರು ತಮ್ಮ ಮಾತಾಪಿತೃಗಳ ಸೇವೆಯನ್ನು ತಮ್ಮ ಶಕ್ತಿಯನುಸಾರ ಮಾಡುತ್ತಿದ್ದುದನ್ನು ಆತ ನೋಡುತ್ತಾನೆ. ಅಷ್ಟೇ ಅಲ್ಲದೆ ಸ್ವತಃ ಗಂಗಾ, ಯಮುನಾ, ಸರಸ್ವತಿಯರೇ ಬಂದು ಆಶ್ರಮವನ್ನು ಶುದ್ಧೀಕರಿಸುತ್ತಿರುವುದನ್ನು ಕಂಡು ಆಶ್ಚರ್ಯಚಕಿತನಾಗುತ್ತಾನೆ. ಈ ಬಗ್ಗೆ ಆತನು ಋಷಿಮುನಿಗಳಲ್ಲಿ ಕೇಳಿದಾಗ ಅವರು ಮಾತಾಪಿತೃಗಳ ಸೇವೆಯಿಂದ ಅವರಿಗೆ ಈ ಸೌಭಾಗ್ಯ ಉಂಟಾಗಿದೆ ಎಂದು ತಿಳಿಸಿ ಪುತ್ರಧರ್ಮವನ್ನು ಪುಂಡರೀಕನಿಗೆ ಉಪದೇಶಿಸುತ್ತಾರೆ. ಇದರಿಂದ ತನ್ನ ತಪ್ಪಿನ ಅರಿವಾಗಿ ಪುಂಡರೀಕನು ಕಾಶಿಯಾತ್ರೆಯನ್ನು ಮೊಟಕುಗೊಳಿಸಿ ತನ್ನ ಮನೆಗೆ ಹಿಂದಿರುಗಿ ತಂದೆ ತಾಯಿಯರ ಸೇವೆಯಲ್ಲಿ ನಿರತನಾಗುತ್ತಾನೆ. ತಂದೆ ತಾಯಿಯರ ಸೇವೆ ಮಾಡುತ್ತಿರುವಾಗಲೇ ವಿಠಲನ ನಾಮಸ್ಮರಣೆಯನ್ನು ಆ ಪುಂಡರೀಕನು ಮಾಡುತ್ತಿರುತ್ತಾನೆ. ಈ ಪುಂಡರೀಕನ ನಾಮಸ್ಮರಣೆಯಿಂದ ಪ್ರಸನ್ನರಾದ ವಿಠಲನು ಪುಂಡರೀಕನ ಮನೆಗೆ ದರ್ಶನ ನೀಡಲು ಆಗಮಿಸುತ್ತಾರೆ. ಆ ಸಮಯದಲ್ಲಿ ಪುಂಡರೀಕನು ತಂದೆ ತಾಯಿಯರ ಸೇವೆಯಲ್ಲಿ ನಿರತನಾಗಿರುತ್ತಾನೆ. ಸ್ವತಃ ವಿಠಲನೇ ಆಗಮಿಸಿದ್ದರೂ ತಕ್ಷಣ ಸೇವೆಯನ್ನು ಬಿಟ್ಟು ವಿಠಲನೆಡೆಗೆ ಆತನು ಬರುವುದಿಲ್ಲ. ಅಲ್ಲಿಯೇ ಇದ್ದ ಒಂದು ಇಟ್ಟಿಗೆಯನ್ನು ವಿಠಲನತ್ತ ಎಸೆದು ತಂದೆ ತಾಯಿಯರ ಸೇವೆಯನ್ನು ಮಾಡುತ್ತಿರುವುದಾಗಿಯೂ ಅದು ಮುಗಿಯುವವರೆಗೂ ಇಟ್ಟಿಗೆಯ ಮೇಲೆ ನಿಂತು ವಿಶ್ರಮಿಸಿಕೊಳ್ಳಬೇಕೆಂದು ಹೇಳಿ ತನ್ನ ಕಾರ್ಯವನ್ನು ಮುಂದುವರಿಸುತ್ತಾನೆ. ಆತನು ಎಸೆದ ಆ ಇಟ್ಟಿಗೆಯ ಮೇಲೆ ನಿಂತು ತನ್ನೆರಡು ಕೈಗಳನ್ನು ಸೊಂಟದ ಮೇಲಿಟ್ಟುಕೊಂಡು ವಿಠಲನು ಪುಂಡರೀಕ ಮಾಡುತ್ತಿದ್ದ ಸೇವೆಯನ್ನು ನೋಡುತ್ತಾ ನಿಂತಿರುತ್ತಾನೆ. ನಂತರ ಪುಂಡರೀಕನು ವಿಠಲನ ಬಳಿ ಬಂದು ತನ್ನನ್ನು ಕ್ಷಮಿಸುವಂತೆ ಕೇಳಿಕೊಳ್ಳುತ್ತಾನೆ. ವಿಠಲನು ಪುಂಡರೀಕನ ಭಕ್ತಿ ಮತ್ತು ಸೇವೆಗಳಿಗೆ ಮೆಚ್ಚಿ ಬೇಡಿದ ವರವನ್ನು ಕೇಳುವಂತೆ ಹೇಳುತ್ತಾನೆ. ಆಗ ಪುಂಡರೀಕನು ಭಗವಂತನಿಗೆ ನಿಂತಿರುವ ಜಾಗದಲ್ಲಿಯೇ ನೆಲೆಸಿ ಭಕ್ತಜನಗಳನ್ನು ಸಲಹಬೇಕೆಂದು ಕೇಳಿಕೊಳ್ಳುತ್ತಾನೆ. ಅಂದಿನಿಂದ ಈ ವಿಠಲನು ಪಂಢರಾಪುರದಲ್ಲಿ ಇಟ್ಟಿಗೆಯ ಮೇಲೆ ನಿಂತ ಭಂಗಿಯಲ್ಲಿ ನೆಲೆಸಿ ಭಕ್ತಜನಗಳನ್ನು ಹರಸುತ್ತಿದ್ದಾನೆ. ಈ ಪಂಢರಾಪುರದಲ್ಲಿ ವಿಠಲನು ರುಕ್ಮಿಣಿಯೊಂದಿಗೆ ನೆಲೆಸಿದ್ದಾನೆ. ವಿಠಲನ ದರ್ಶನವನ್ನು ಪಡೆಯುವ ಮುನ್ನ ಪುಂಡರೀಕನ ಸಮಾಧಿಯ ದರ್ಶನ ಪಡೆಯಬೇಕು ಎಂಬುದು ಇಲ್ಲಿನ ಪರಂಪರೆ. ಚಂದ್ರಭಾಗಾ ನದಿಯ ದಡದಲ್ಲಿಯೇ ಪುಂಡರೀಕನ ಸಮಾಧಿ ಇದೆ. ಇಲ್ಲಿನಿಂದ ಹತ್ತಿರದಲ್ಲಿಯೇ ವಿಠಲನ ದೇವಸ್ಥಾನವಿದೆ. ವಿಠಲನ ದೇವಸ್ಥಾನವು ಪೂರ್ವಾಭಿಮುಖವಾಗಿದೆ. ದೇವಾಲಯದ ಮಹಾದ್ವಾರಕ್ಕೆ ನಾಮದೇವನ ಬಾಗಿಲು ಎಂದು ಕರೆಯಲಾಗುತ್ತದೆ. ಬಾಗಿಲಿನಿಂದ ದೇವಾಲಯದೆಡೆಗೆ ಹೋಗಲು 12 ಮೆಟ್ಟಿಲುಗಳಿವೆ. ಮೊದಲ ಮೆಟ್ಟಿಲಿಗೆ ನಾಮದೇವ ಮೆಟ್ಟಿಲು ಎಂದು ಕರೆಯಲಾಗುತ್ತದೆ.
ಜನರು ಈ ಮೆಟ್ಟಿಲ ಮೇಲೆ ಕಾಲಿಡದೆಯೇ ಮುಂದೆ ಸಾಗುತ್ತಾರೆ. ಗರ್ಭಗುಡಿಯಲ್ಲಿ ಇಟ್ಟಿಗೆಯ ಮೇಲೆ ನಿಂತ Panduranga ನ ಕಲ್ಲಿನ ಮೂರ್ತಿ ಇದೆ. ಮೂರ್ತಿಯ ಎತ್ತರ ಸುಮಾರು 1 ಮೀಟರ್ಗಿಂತ ಸ್ವಲ್ಪ ಹೆಚ್ಚಿದೆ. ವಿಠಲನ ಪಕ್ಕ ರುಕ್ಮಿಣಿಯ ಮೂರ್ತಿಯೂ ಸಹ ಇದೆ. ಪಂಢರಾಪುರದ ವಿಠಲನ ಭಕ್ತರನ್ನು ವಾರಕರಿ ಎಂದು ಕರೆಯಲಾಗುತ್ತದೆ. ಇವರು ಮಹಾರಾಷ್ಟ್ರ, ಆಂಧ್ರ ಪ್ರದೇಶ್ ಮತ್ತು ನಮ್ಮ ಉತ್ತರ ಕರ್ನಾಟಕದ ಭಾಗಗಳಲ್ಲಿ ಹೆಚ್ಚಾಗಿ ವಾಸವಾಗಿದ್ದಾರೆ. ಮರಾಠಿಯಲ್ಲಿ ವಾರಕರಿ ಎಂದರೆ ಮತ್ತೆ ಮತ್ತೆ ಯಾತ್ರೆ ಮಾಡುವವರು ಎಂದರ್ಥ. ಈ ಸಂಪ್ರದಾಯದ ಅನುಯಾಯಿಗಳು ವರ್ಷಕ್ಕೆ 2 ಬಾರಿ ಅಂದರೆ ಆಷಾಢ ಮತ್ತು ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ಏಕಾದಶಿಯಂದು ನೂರಾರು ಮೈಲಿ ಪಾದಯಾತ್ರೆ ಮಾಡಿಕೊಂಡು ಪಂಢರಾಪುರಕ್ಕೆ ತಲುಪಿ ವಿಠಲನ ದರ್ಶನವನ್ನು ಪಡೆಯುತ್ತಾರೆ. ಈ ಯಾತ್ರೆ ಸಾವಿರಾರು ವರ್ಷಗಳಿಂದ ನಡೆದುಕೊಂಡು ಬಂದು ಒಂದು ಅದ್ಭುತ ಸಂಪ್ರದಾಯವಾಗಿದ್ದು ಲಕ್ಷ ಲಕ್ಷ ಜನರು ಈ ಯಾತ್ರೆಯಲ್ಲಿ ಭಾಗವಹಿಸುತ್ತಾರೆ. ಮಹಾರಾಷ್ಟ್ರದ ಸಂತರುಗಳಾದ ಜ್ಞಾನೇಶ್ವರ, ನಾಮದೇವ, ತುಕಾರಾಮ, ಏಕನಾಥ ಮೊದಲಾದವರು ತಮ್ಮ ಪ್ರವಚನಗಳ ಮೂಲಕ ಈ ವಾರಕರಿ ಸಂಪ್ರದಾಯವನ್ನು ಬಲಪಡಿಸಿದ್ದಾರೆ. ವಾರಕರಿಗಳು ತಮ್ಮ ತಮ್ಮ ಊರುಗಳಿಂದ ಈ ಸಂತರ ಪಲ್ಲಕ್ಕಿಗಳನ್ನು ಹಿಡಿದುಕೊಂಡು ಪಂಢರಾಪುರಕ್ಕೆ ನಡೆದೇ ಸಾಗುತ್ತಾರೆ. ಕನ್ನಡ ನಾಡಿನ ಹರಿದಾಸರಾದ ಪುರಂದರದಾಸ, ಕನಕದಾಸ, ವಿಜಯದಾಸ, ಗೋಪಾಲದಾಸ ಹೀಗೆ ಮೊದಲಾದವರೆಲ್ಲರೂ ಈ ವಿಠಲನ ಭಕ್ತರೇ. ಹರಿದಾಸರಲ್ಲಿ ಹೆಚ್ಚಿನವರು ತಮ್ಮ ಅಂಕಿತದಲ್ಲಿ ವಿಠಲ ಎಂದು ಸೇರಿಸಿಕೊಳ್ಳುವುದನ್ನು ನಾವು ಕಾಣುತ್ತೇವೆ. ಡಾಕ್ಟರ್ ರಾಜ್ ಅಭಿನಯದ ಭಕ್ತ ಕುಂಬಾರ ಚಲನಚಿತ್ರವನ್ನು ಕಂಡು ಭಕ್ತಿ ಏನೆಂಬುದನ್ನು ಅರಿತಿದ್ದ ನಮಗೆ ಪಾಂಡುರಂಗ ವಿಠಲ ದೇವರ ಪುನಃಸ್ಮರಣೆ ಮಾಡಲು ಈ ವಿಡಿಯೋ ನೆನಪು ಮಾಡಲಿ ಎಂದು ಆಶಿಸುತ್ತಾ ಪಂಢರಾಪುರದ ವಿಠಲನ ಕೃಪಾ ಕಟಾಕ್ಷ ಸದಾಕಾಲ ನಮ್ಮೆಲ್ಲರ ಮೇಲೆ ಇರಲಿ ಎಂದು ಪ್ರಾರ್ಥಿಸುತ್ತಾ ಈ ವಿಡಿಯೋವನ್ನು ಮುಗಿಸುತ್ತಿದ್ದೇನೆ. ವೀಕ್ಷಕರೇ, ಈ ಪವಿತ್ರ ಕ್ಷೇತ್ರದ ಕಥೆ ನಿಮಗೆ ಹೇಗೆ ಅನ್ನಿಸ್ತು? ನೀವು ಪಂಢರಾಪುರಕ್ಕೆ ಹೋಗಿದ್ದೀರಾ ಅಥವಾ ಹೋಗುವ ಕನಸು ಇದೆಯಾ? ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಸ್ನೇಹಿತರೆ, ಮುಂದೆ ಯಾವ ದೇವಾಲಯದ ಮಾಹಿತಿಯನ್ನು ತಿಳಿದುಕೊಳ್ಳಲು ಇಚ್ಛಿಸುತ್ತೀರಾ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರ ಜೊತೆಗೆ ಶೇರ್ ಮಾಡಿ. ಇನ್ನಷ್ಟು ಧಾರ್ಮಿಕ ಮತ್ತು ಐತಿಹಾಸಿಕ ವಿಡಿಯೋಗಳಿಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ. ಪಾಂಡುರಂಗ ವಿಠಲನ ಕೃಪೆ ಸದಾ ನಿಮ್ಮೊಂದಿಗೆ ಇರಲಿ ಎಂದು ಆಶಿಸುತ್ತಾ ವಿಡಿಯೋ ಕೊನೆವರೆಗೂ ನೋಡಿದ ಎಲ್ಲರಿಗೂ ಧನ್ಯವಾದಗಳು.